ANMR ನ್ಯೂಸ್ಗೆ ಸ್ವಾಗತ. ಕಸಾಪ ಪದಗ್ರಹಣ ಸಮಾರಂಭ. ಚಿಂತಾಮಣಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಿಂತಾಮಣಿಯ ಪದಾಧಿಕಾರಿಗಳು ಇಂದು ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೂತನ ಘಟಕದ ಪದಗ್ರಹಣ ಕಾರ್ಯಕ್ರಮ ಸಮಾರಂಭ ನಡೆಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾ ಕಸಾಪ ಅಧ್ಯಕ್ಷರಾದ ಡಾಕ್ಟರ್ ಕೋಡಿ ರಂಗಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ರಾಜ್ಯ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾದ ಗೊಲ್ಲಳ್ಳಿ ಶಿವಪ್ರಸಾದರವರು ಸಮಾರಂಭದ ಉದ್ಘಾಟನೆ ನೆರವೇರಿಸಿದರು. ಸಮಾರಂಭದ ಉದ್ಘಾಟನೆ ನೆರವೇರಿಸಿ ಶಿವಪ್ರಸಾದರವರು ಮಾತನಾಡಿ, ನೂತನ ಪದಾಧಿಕಾರಿಗಳು ಜವಾಬ್ದಾರಿ ಅರಿತು ಕನ್ನಡದ ಕೆಲಸ ನಿರ್ವಹಿಸಬೇಕು ಎಂದು ಕರೆ ನೀಡಿದ್ದಲ್ಲದೆ, ಪದಾಧಿಕಾರಿಗಳು ಕರ್ತವ್ಯ ಶಾಲೆಗಳು ದೇವಾಲಯಗಳಿದ್ದಂತೆ ಎಂದು ತಿಳಿಸಿದರು. ಇನ್ನು ನಿಕಟಪೂರ್ವ ಅಧ್ಯಕ್ಷರಾದ MA Prakash ರವರು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ NV ಶ್ರೀನಿವಾಸರವರಿಗೆ ಕಸಾಪ ಧ್ವಜ ಹಸ್ತಾಂತರ ಮಾಡುವ ಮೂಲಕ ನೂತನ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿ ವಹಿಸಿದರು. ಈ ಸಂದರ್ಭದಲ್ಲಿ ನೂತನ ಕಸಾಪ ಅಧ್ಯಕ್ಷರು ಮಾತನಾಡಿ, ಕನ್ನಡಾಂಬೆಯ ಸೇವೆಯನ್ನು ನಾವೆಲ್ಲ ಒಗ್ಗಟ್ಟಾಗಿ ನಡೆಸಿಕೊಂಡು ಹೋಗೋಣ ಎಂದು ಕೋರಿದರು. ನಗರ ಪ್ರದೇಶಕ್ಕೆ ಸೀಮಿತಗೊಳಿಸದೆ ಗಡಿ ಗ್ರಾಮಗಳಿಗೂ ಕನ್ನಡವನ್ನು ತಲುಪಿಸಲಾಗುವುದೆಂದ ಅವರು, ಚಿಂತಾಮಣಿಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಅವಕಾಶ ಕಲ್ಪಿಸಬೇಕೆಂದು ಜಿಲ್ಲಾಧ್ಯಕ್ಷರಿಗೆ ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಮುನ್ರೆಡ್ಡಿ ಮಾತನಾಡಿ, ತಾಲೂಕು ಕಸಾಪಗೆ ಪೂರ್ಣ ಬೆಂಬಲ ಸಹಕಾರ ನೀಡುವುದಾಗಿ ತಿಳಿಸಿದರು. ಇನ್ನು ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾ ಕಸಾಪ ಅಧ್ಯಕ್ಷರಾದ ಕೋಡಿ ರಂಗಪ್ಪ, ತಮ್ಮ ಚಿಂತಾಮಣಿಯಲ್ಲಿ ಉತ್ತಮ ಸಾಹಿತಿಗಳು, ವಾಗ್ಮಿಗಳು, ಉತ್ತಮ ಶಿಕ್ಷಕರಿದ್ದಾರೆ. ಇವರೆಲ್ಲರ ಸಹಕಾರದಿಂದ ಉತ್ತಮ ಕನ್ನಡ ಸೇವೆ ಮಾಡಬೇಕು, ನಾವೆಲ್ಲರೂ ನಿಮ್ಮ ಜೊತೆ ಇರುತ್ತೇವೆ ಎಂದು ತಿಳಿಸಿದರು. ಇನ್ನು ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಾಗತಿ ವಿ ವೆಂಕಟರತ್ನಂರವರು ಕನ್ನಡ ಸಾಹಿತ್ಯ ಪರಿಷತ್ತು ನಡೆದು ಬಂದ ದಾರಿ ಬಗ್ಗೆ ವಿವರಿಸಿದರು. ದಾಕ್ಷಾಯಿಣಿ ಭಜನಾ ಮಂಡಳಿಯಿಂದ ಕನ್ನಡ ಗೀತೆ ಗಾಯನ ನಡೆಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದ ಮುನಿಕೃಷ್ಣಪ್ಪ, KN Ramanareddy, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ R Manjunath, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ R Ashok Kumar, K Ravanappa, ಜಿಲ್ಲಾ ಕಸಾಪದ ಪದಾಧಿಕಾರಿಗಳಾದ ಮುನಿನಾರಾಯಣಪ್ಪ, ಚಲಪತಿಗೌಡ, ನಾರಾಯಣಸ್ವಾಮಿ, ವೆಂಕಟಾಚಲಪತಿ, ಕುಂಟಗಡ್ಡೆ M Lakshman, ಮಾಧ್ಯಮ ಮಿತ್ರರು ಮತ್ತಿತರರು ಭಾಗವಹಿಸಿದರು. ಕಬಡ್ಡಿ ಪಟು ಸುಧಾಕರ್ ಬಾಬು ಲಘು ಉಪಹಾರ ವ್ಯವಸ್ಥೆ ಮಾಡಿದರು. ಲೀಲಾ ಲಕ್ಷ್ಮೀನಾರಾಯಣ್ ಪ್ರಾರ್ಥನೆ ಮಾಡಿದರು. MS Srinivasappa ನಿರೂಪಿಸಿ, PR Venkatesh ಸ್ವಾಗತಿಸಿ, ಬೇಟ್ರಾಯಪ್ಪ ವಂದಿಸಿದರು.
ಗೌರವಾಧ್ಯಕ್ಷರಾಗಿ, SN Ranganath ರವರು ಗೌರವ ಕಾರ್ಯದರ್ಶಿಗಳಾಗಿ ಪ್ರಮಾಣ ಪತ್ರವನ್ನು ಸ್ವೀಕರಿಸಿ ತಮ್ಮ ಒಂದು ಮುಂದಿನ ಒಂದು ಕಾರ್ಯಚಟುವಟಿಕೆಗಳಲ್ಲಿ ತಾವೆಲ್ಲರೂ ಸಹ ಸಕ್ರಿಯರಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳಲ್ಲಿ ತಾವು ಸಹ ಭಾಗವಹಿಸಿ ನಿಮ್ಮೊಟ್ಟಿಗೆ ನಾವು ಸದಾ ಇರ್ತೇವೆ. ಈ ಸಂದರ್ಭದಲ್ಲಿ
ಈ ದಿನ ಚಿಂತಾಮಣಿ ತಾಲೂಕು ಕಸಾಪದ ನೂತನ ಘಟಕದ ಪದಗ್ರಹಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಜಿಲ್ಲಾಧ್ಯಕ್ಷರು, ಹಿರಿಯ ಸಾಹಿತಿಗಳು, ಗುರು ಸಮಾನರಾದಂತಹ ಕೋಡಿ ರಂಗಪ್ಪ ಸರ್ ಅವರೇ ಹಾಗೂ ಚಿಂತಾಮಣಿಯ ಹಿರಿಯರು, ಚಿಂತಾಮಣಿ ಸಾಹಿತ್ಯ ರತ್ನ ಬಿರುದಾಂಕಿತರು ಆದಂತಹ ಗುರು ಸಮಾನರಾದ ಕಾಗತಿ ವಿ ವೆಂಕಟರತ್ನಂ ಸರ್ ಅವರೇ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಈ ದಿವಸ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಯಶಸ್ವಿಯಾಗಿ ಈಗಾಗಲೇ ನೆರವೇರಿದೆ. ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ, ನನ್ನ ವೈಯಕ್ತಿಕವಾಗಿ ನಾನು ಮಾತಾಡ್ತಾ ಇಲ್ಲ. ನಮಗೆ ಒಂದು ಗುರುತರವಾದ ಜವಾಬ್ದಾರಿಯನ್ನ ಇವತ್ತು ನೀವು ಎಲ್ಲರೂ ವಹಿಸಿದ್ದೀರಿ. ಈ ಒಂದು ಗುರುತರವಾದ ಜವಾಬ್ದಾರಿಯನ್ನ ಈಗಾಗಲೇ ಅಧ್ಯಕ್ಷರುಗಳಾಗಿ, ಪದಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿರುವಂತಹ ನಿಕಟಪೂರ್ವ ಅಧ್ಯಕ್ಷರುಗಳು ಹಾಗೂ ಇತರರ ಒಂದು ಮಾರ್ಗದರ್ಶನ ಮತ್ತು ಅವರ ಒಂದು ಅನುಭವವನ್ನು ನಾವು ಸ್ವೀಕರಿಸಿ ಅದರಂತೆ ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತೀವಿ. ಹಾಗೇನೆ ನಾವು ಬರೀ ಕನ್ನಡಾಭಿಮಾನಿಗಳಾಗದೆ ಆದರೆ ಸಾಲದು, ನಾವು ಕನ್ನಡಾಭಿಮಾನವನ್ನ ಟೊಂಕ ಕಟ್ಟಿ ಮುನ್ನಡೆಸಬೇಕಾಗಿದೆ. ಈಗ ಈ ಅಧ್ಯಕ್ಷರು, ಪದಾಧಿಕಾರಿಗಳನ್ನೋದು ಒಂದು ಪೇಪರ್ಗೆ ಸೀಮಿತ ಆಗಿರಬೇಕು. ನಾವು ಕನ್ನಡಿಗರಾಗಿ, ಕನ್ನಡದ ಸೇವಕರಾಗಿ ಇವತ್ತು ನಾವು ಕೆಲಸ ಮಾಡಬೇಕಾಗಿದೆ. ಇದಕ್ಕೆ ಪದಾಧಿಕಾರಿಗಳು ಅಥವಾ ಅಧ್ಯಕ್ಷರು, ಕಾರ್ಯದರ್ಶಿ ಇಂಥದ್ದೇನು ಪದವಿ ಬೇಕಾಗಿಲ್ಲ. ಕನ್ನಡದ ಮನಸ್ಸನ್ನು ನಾವು ಇಟ್ಕೊಂಡು ಕನ್ನಡದ ಕೆಲಸವನ್ನ, ಕನ್ನಡವನ್ನು ಕಟ್ಟುವ, ಹೇಗೆ ಗಡಿಯಲ್ಲಿ ಸೈನಿಕರು ದೇಶವನ್ನು ಕಾಪಾಡ್ತಾ ಇದ್ದಾರೋ ಹಾಗೂ ಕನ್ನಡ ರಕ್ಷಣೆಗೆ ನಾವು ಸೇವಕರಾಗಿ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ಹಾಗೇನೆ ನಾವು ಮುಂದಿನ ದಿನಗಳಲ್ಲಿ ನಾವು ಕಾರ್ಯಕ್ರಮಗಳನ್ನ, ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ನಡೆಸ್ಕೊಂಡು ಹೋಗ್ಬೇಕಾಗಿದೆ. ಅದಕ್ಕಾಗಿ ಈಗಾಗಲೇ ಒಂದು ಕ್ರಿಯಾ ಯೋಜನೆಯನ್ನ ನಾನು ವೈಯಕ್ತಿಕವಾಗಿ ಸಿದ್ಧಪಡಿಸ್ಕೊಂಡಿದ್ದೀನಿ. ಆ ಒಂದು ಕ್ರಿಯಾ ಯೋಜನೆಯನ್ನ ನಮ್ಮ ಸಮಿತಿಯಲ್ಲಿ, ಸಭೆಗಳಲ್ಲಿ ಮಂಡಿಸಿ ಎಲ್ಲರ ಅನುಮತಿಯ ಮೇರೆಗೆ ಆ ಒಂದು ಕಾರ್ಯವನ್ನ ಮಾಡ್ಕೊಂಡು ಹೋಗೋಕೆ ನಾನು ಇಷ್ಟಪಡ್ತೀನಿ. ಇದಕ್ಕಾಗಿ ನನಗೆ ಒಳ್ಳೆಯ ಒಂದು ಕುಟುಂಬ ಸಿಕ್ಕಿದೆ, ಕಸಾಪ ಕುಟುಂಬ ಸಿಕ್ಕಿದೆ. ಇದು ನನ್ನ ಕುಟುಂಬ ಅಂತಲೇ ಹೇಳಕ್ಕೆ ಬಯಸ್ತೀನಿ. ಕುಟುಂಬದಲ್ಲಿ ಹಲವಾರು ಭಿನ್ನಾಭಿಪ್ರಾಯಗಳಿದ್ರೂ ಸಹ ಅದು ಒಂದು ಅವಿಭಕ್ತ ಕುಟುಂಬ ಇವತ್ತು ನಮ್ಮ ದೇಶಕ್ಕೇನೆ ಮಾದರಿ ಆಗಿರುವಂತಹದ್ದು. ಈ ಒಂದು ಕ್ರಿಯಾ ಯೋಜನೆಯಂತೆ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಒಂದು ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸೋದು, ಅಲ್ಲಿ ಬಹುಮಾನ ಪಡೆದ ಮಕ್ಕಳಿಗೆ ಕನ್ನಡ ರಾಜ್ಯೋತ್ಸವ ಆಚರಣೆ ಸಂದರ್ಭದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಸಮ್ಮುಖದಲ್ಲಿ ಅವರಿಗೆ ಬಹುಮಾನ ಕೊಡಬೇಕು ಅಂತ ಒಂದು ಆಶಯ ಇದೆ. ಹಾಗೇನೆ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಶಾಲೆಯಲ್ಲಿ ಒಂದು ಕನ್ನಡ ಗೀತೆಗಳ ಒಂದು ಸ್ಪರ್ಧೆಯನ್ನ ಏರ್ಪಡಿಸಬೇಕು ಅಂತ, ಮತ್ತೆ ಡಿಸೆಂಬರ್ ತಿಂಗಳಲ್ಲಿ ಕುವೆಂಪು ಜನ್ಮ ದಿನೋತ್ಸವವನ್ನ ಮಾಡಬೇಕು ಅಂತ, ಮತ್ತೆ ಜನವರಿ ತಿಂಗಳಲ್ಲಿ ನಮ್ಮ ಚಿಂತಾಮಣಿಯ ಗಡಿನಾಡ ಪ್ರದೇಶದಲ್ಲಿ ಒಂದು ಸಂಕ್ರಾಂತಿ ಸಂಭ್ರಮ ಅನ್ನೋ ಒಂದು ಕಾರ್ಯವನ್ನ ಮಾಡಬೇಕು ಅಂತ, ಹಾಗೇನೆ ಹೀಗೆ ನಾವು ಮಾರ್ಚ್ವರೆಗೂ ಒಂದು ಕ್ರಿಯಾ ಯೋಜನೆಯನ್ನು ಮಾಡಿದ್ದೀವಿ. ಆ ಕ್ರಿಯಾ ಯೋಜನೆಯನ್ನ ನಮ್ಮ ಸಭೆಯಲ್ಲಿ ಮಂಡಿಸಿ ಎಲ್ಲರ ಸಹಕಾರದಂತೆ ನಾವು ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಲಾಪಗಳನ್ನ ಮುಂದುವರಿಸಿಕೊಂಡು ಹೋಗೋಕೆ ಇಚ್ಛೆ ಪಡ್ತೀನಿ. ಹಾಗೇನೆ ಕಾಲ ಕಾಲಕ್ಕೆ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಬರುವಂತಹ ಸಲಹೆ, ಸೂಚನೆ, ಆದೇಶಗಳನ್ನ ನಮ್ಮ ಎಲ್ಲ ಸಮಿತಿಯ ಪದಾಧಿಕಾರಿಗಳ ಜೊತೆ ಚರ್ಚಿಸಿ ಮುಂದಿನ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗೋಕೆ ನಾವು ಇಷ್ಟಪಡ್ತೀವಿ. ಹಾಗೇನೆ ಕನ್ನಡ ಸಾಹಿತ್ಯ ಪರಿಷತ್ತು ಬಹುಪಾಲು ನಗರ ಪ್ರದೇಶಗಳಿಗೆ ಸೀಮಿತ ಆಗಿದೆ. ಇದನ್ನ ನಾವು ನಮ್ಮ ತಾಲೂಕಿನ ದೂರದ ಗಡಿನಾಡ ಪ್ರದೇಶಗಳಿಗೂ ಕೊಂಡೊಯ್ದು ಅಲ್ಲಿ ಹಳ್ಳಿಯ ಜನರ ಮಧ್ಯೆ ನಾವು ಕನ್ನಡ ಪ್ರೇಮವನ್ನ ಬೆಳೆಸುವಂತ ಕಾರ್ಯಕ್ರಮಗಳನ್ನ ನಾವು ಇವತ್ತು ಮಾಡಬೇಕಾಗಿದೆ. ಹಾಗಾಗಿ ಮತ್ತು ವೈಯಕ್ತಿಕವಾಗಿ ನಾನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂತೆ ಯಾವುದೇ ವೈಯಕ್ತಿಕ ತೀರ್ಮಾನಗಳನ್ನು ನಾನು ತೆಗೆದುಕೊಳ್ಳೋಕೆ ಇಷ್ಟಪಡೋದಿಲ್ಲ. ನಾವು ಸಾಮೂಹಿಕವಾಗಿ ನಮ್ಮ ಒಂದು ಸಮಿತಿಯ ತೀರ್ಮಾನದಂತೆಯೇ ನಾವು ಕೆಲಸ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೇನೆ ಶಾಲೆಗೊಂದು ಕನ್ನಡ ಕಾರ್ಯಕ್ರಮ, ವಿಶೇಷವಾಗಿ ಇವತ್ತು ಮಕ್ಕಳಲ್ಲಿ ಓದುವ ಪರಿಪಾಠ ಕಡಿಮೆ ಆಗಿದೆ. ಹಾಗಾಗಿ ಪುಸ್ತಕ ಓದು ಅನ್ನೋ ಕಾರ್ಯಕ್ರಮದ ಅಡಿ ಮಕ್ಕಳಲ್ಲಿ ಒಂದು ಪುಸ್ತಕ ಓದುವಂತಹ ಒಂದು ಕಾರ್ಯಕ್ರಮಗಳನ್ನ ಮಾಡೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಹಾಗೇನೆ ಈ ಒಂದು ಸಾಹಿತ್ಯ ಸಮ್ಮೇಳನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಈಗಾಗಲೇ ನಮ್ಮ ತಾಲೂಕಿನವರೇ ಉನ್ನತ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಮುನ್ರೆಡ್ಡಿ ಅವರು ಈಗ ತಾನೇ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೇನೆ ಈಗ ನಮ್ಮ ತಾಲೂಕಿನವರೇ ಇವತ್ತು ನಮ್ಮ ಪುಣ್ಯ ಉನ್ನತ ಶಿಕ್ಷಣ ಸಚಿವರಾಗಿದ್ದಾರೆ. ಅವರು ಕನ್ನಡಾಭಿಮಾನಿಗಳಾಗಿದ್ದಾರೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ಸಮಿತಿ ಮತ್ತು ಜಿಲ್ಲಾಧ್ಯಕ್ಷ.